ಎಲ್ಲರಿಗೂ ನಮಸ್ಕಾರ. ಒಂದು ಕಂಪನಿ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಬೇಕು ಅಂದ್ಕೊಂಡಾಗ, ಅಂದ್ರೆ ಒಂದು ಹೊಸ ಮಾರುಕಟ್ಟೆಗೆ ಕಾಲಿಡಬೇಕು ಅಂದ್ಕೊಂಡಾಗ, ಅದೊಂದು ದೊಡ್ಡ ಅದೃಷ್ಟ ಪರೀಕ್ಷೆ ಇದ್ದಾಗೆ. ಸುಮ್ಮನೆ ಒಂದು ಹೊಸ ಜಾಗದಲ್ಲಿ ಅಂಗಡಿ ತೆರೆಯೋದು ಅಂತ ಅಷ್ಟೇ ಅಲ್ಲ ಇದು. ಇದರಲ್ಲಿ ದೊಡ್ಡ ರಿಸ್ಕ್ ಇದೆ, ಹಾಗೇನೆ ದೊಡ್ಡ ರಿವಾರ್ಡ್ ಕೂಡ ಇದೆ. ಹಾಗಾದ್ರೆ ಈ ಸವಾಲನ್ನ ಗೆಲ್ಲೋದು ಹೇಗೆ? ಬನ್ನಿ, ಈ ಪಯಣದಲ್ಲಿ ಒಂದೊಂದೇ ಹೆಜ್ಜೆನ ಇಡ್ತಾ ಇದರ ಗುಟ್ಟನ್ನ ಬಿಡಿಸೋಣ.
ನಮ್ಮ ಈ ಸ್ಟ್ರಾಟಜಿಕ್ ಪಯಣದಲ್ಲಿ ಒಟ್ಟು ಐದು ಮುಖ್ಯ ಸ್ಟೇಜ್ಗಳಿವೆ. ಮೊದಲು ಚಾಲೆಂಜ್ ಏನು ಅಂತ ಅರ್ಥ ಮಾಡ್ಕೋಬೇಕು. ಆಮೇಲೆ ಹೊಸ ಮಾರ್ಕೆಟ್ ಬಗ್ಗೆ ರಿಸರ್ಚ್ ಮಾಡಬೇಕು. ಆಮೇಲೆ ಅಲ್ಲಿಗೆ ಎಂಟ್ರಿ ಕೊಡೋಕೆ ಯಾವ್ಯಾವ ದಾರಿಗಳಿವೆ ಅಂತ ನೋಡಬೇಕು. ಅದರಲ್ಲಿ ಬೆಸ್ಟ್ ಯಾವುದು ಅಂತ ಸೆಲೆಕ್ಟ್ ಮಾಡಿ ಕೊನೆಗೆ ಪ್ಲಾನ್ ಅನ್ನ ಆಕ್ಷನ್ಗೆ ತರಬೇಕು. ಸರಿ, ಮೊದಲನೇ ಹೆಜ್ಜೆಯಿಂದನೇ ಶುರು ಮಾಡೋಣ ಅಲ್ವಾ?
ಸರಿ, ಹಾಗಾದ್ರೆ ಮೊದಲನೇ ಸೆಕ್ಷನ್, ಈ ಮಾರ್ಕೆಟ್ ಎಂಟ್ರಿ ಚಾಲೆಂಜ್ ಅಂದ್ರೆ ಏನು? ಒಂದು ಕಂಪನಿ ತನ್ನ ಗಡಿಗಳನ್ನ ದಾಟಿ ಹೊರಗಡೆ ಹೋಗೋಕೆ ಪ್ರಯತ್ನ ಪಟ್ಟಾಗ ಅದು ಫೇಸ್ ಮಾಡೋ ಅಸಲಿ ಸಮಸ್ಯೆಗಳಾದ್ರೂ ಏನು?
ನೋಡಿ, ಈ ಇಡೀ ವಿಶ್ಲೇಷಣೆಯ ಕೇಂದ್ರ ಪ್ರಶ್ನೆಯೇ ಇದು. ಒಂದು ಬಿಸ್ನೆಸ್ ತನಗೆ ಗೊತ್ತೇ ಇಲ್ಲದ ಒಂದು ಹೊಸ ಜಾಗದಲ್ಲಿ ಯಶಸ್ವಿಯಾಗಿ ಕಾಲಿಡೋದು ಹೇಗೆ? ಇದಕ್ಕೆ ಒಂದೇ ಮಾತಲ್ಲಿ ಉತ್ತರ ಇಡೋದು ಕಷ್ಟ, ಆದರೆ ಒಂದು ಸಿಸ್ಟಮ್ಯಾಟಿಕ್ ಆದ ದಾರಿಯಂತೂ ಖಂಡಿತ ಇದೆ.
ಈ ಸ್ಟ್ರಾಟಜಿಗಳನ್ನ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಬನ್ನಿ, ಒಂದು ಕಾಲ್ಪನಿಕ ಕಂಪನಿಯ ಉದಾಹರಣೆ ತಗೊಳ್ಳೋಣ. ಕಂಪನಿ ಹೆಸರು ಬೀನ್ ಬಾಕ್ಸ್. ಇದೊಂದು ಸ್ಪೆಷಾಲಿಟಿ ಕಾಫಿ ರೋಸ್ಟರ್ ಕಂಪನಿ. ಅಂದ್ರೆ ತುಂಬಾ ಒಳ್ಳೆ ಕ್ವಾಲಿಟಿ ಕಾಫಿ ಬೀಜಗಳನ್ನ ಹುರಿದು ಮಾರಾಟ ಮಾಡೋರು. ಈಗ ಇವರು ತಮ್ಮ ಬಿಸ್ನೆಸ್ಸನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಕ್ಕೆ ಪ್ಲಾನ್ ಮಾಡ್ತಿದ್ದಾರೆ.
ಸರಿ, ಬೀನ್ ಬಾಕ್ಸ್ ಈಗ ಜಗತ್ತನ್ನ ಗೆಲ್ಲೋಕೆ ಹೊರಟಿದೆ. ಆದ್ರೆ ನೋಡಿ, ಯಾವುದೇ ಯುದ್ಧಕ್ಕೆ ಹೋಗೋ ಮುಂಚೆ ಯುದ್ಧಭೂಮಿಯ ನಕ್ಷೆ ರೆಡಿ ಮಾಡ್ಕೋಬೇಕು ಅಲ್ವಾ? ಎಲ್ಲಿದೆ ಬೆಟ್ಟ, ಎಲ್ಲಿದೆ ನದಿ, ಶತ್ರುಗಳು ಎಲ್ಲಿದ್ದಾರೆ, ಹೀಗೆ. ಅದೇ ಥರ ಒಂದು ಹೊಸ ಮಾರ್ಕೆಟ್ಗೆ ಎಂಟ್ರಿ ಕೊಡೋ ಮುನ್ನ ಅಲ್ಲಿನ ಪರಿಸ್ಥಿತಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ.
ಅಂದ್ರೆ ಯಾವುದೇ ದೊಡ್ಡ ನಿರ್ಧಾರ ತಗೊಳ್ಳೋ ಮುಂಚೆ ಕೆಲವು ಬೇಸಿಕ್ ಪ್ರಶ್ನೆಗಳನ್ನ ಕೇಳಲೇಬೇಕು. ಉದಾಹರಣೆಗೆ, ಆ ಮಾರ್ಕೆಟ್ ಎಷ್ಟು ದೊಡ್ಡದಿದೆ, ಅಲ್ಲಿ ಬೆಳವಣಿಗೆಗೆ ಅವಕಾಶ ಇದೆಯಾ, ನಮ್ಮ ಟಾರ್ಗೆಟ್ ಕಸ್ಟಮರ್ಸ್ ಯಾರು, ನಮ್ಮ ಕಾಂಪಿಟೀಟರ್ಸ್ ಯಾರಿದಾಗೆ, ಅಲ್ಲಿರೋ ಕಾನೂನುಗಳು, ಸಾಂಸ್ಕೃತಿಕ ಅಡೆತಡೆಗಳು ಏನೇನು, ಅಲ್ಲಿನ ರಾಜಕೀಯ ಮತ್ತು ಆರ್ಥಿಕ ಸ್ಥಿತಿ ಹೇಗಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿಲ್ಲ ಅಂದ್ರೆ ಮುಂದೆ ಹೋಗೋದು ಕತ್ತಲ್ಲಿ ದಾರಿ ಹುಡುಕೋದ ಹಾಗೇನೆ ಸರಿ.
ಓಕೆ, ಈಗ ನಾವು ಮಾರ್ಕೆಟ್ ಬಗ್ಗೆ ರಿಸರ್ಚ್ ಎಲ್ಲ ಮಾಡಿದ್ದೀವಿ ಅಂತ ಅಂದ್ಕೊಳ್ಳೋಣ. ನೆಕ್ಸ್ಟ್ ಸ್ಟೆಪ್ ಏನು? ಆ ಮಾರ್ಕೆಟ್ ಒಳಗೆ ಹೋಗೋದು ಹೇಗೆ? ಅದಕ್ಕೆ ನಮ್ಮ ಮುಂದೆ ನಾಲ್ಕು ಮುಖ್ಯ ದಾರಿಗಳಿವೆ. ನೋಡಿ, ಹೊಸ ಮಾರ್ಕೆಟ್ಗೆ ಎಂಟ್ರಿ ಕೊಡೋಕೆ ಈ ನಾಲ್ಕು ದಾರಿಗಳಿವೆ. ಮೊದಲನೇದು ಡೈರೆಕ್ಟ್ ಎಂಟ್ರಿ. ಇದು ಸ್ವಂತ ಮನೆ ಕಟ್ಟಿದ ಹಾಗೆ. ಹೂಡಿಕೆ ಹೆಚ್ಚು, ಸಮಯನೂ ಬೇಕು, ಆದರೆ ಕಂಟ್ರೋಲ್ ಪೂರ್ತಿ ನಮ್ದೇ. ರಿಸ್ಕ್ ಕೂಡ ಜಾಸ್ತಿ. ಎರಡನೇದು ಡಿಸ್ಟ್ರಿಬ್ಯೂಟರ್ ಅಥವಾ ಏಜೆಂಟ್ ಮೂಲಕ ಹೋಗೋದು. ಇದು ಬಾಡಿಗೆ ಮನೆ ಇದ್ದಾಗೆ. ಖರ್ಚು ಕಡಿಮೆ, ಬೇಗ ಒಳಗೋಗ್ಬೋದು, ಆದರೆ ಕಂಟ್ರೋಲ್ ಕಡಿಮೆ. ಮೂರನೇದು ಜಾಯಿಂಟ್ ವೆಂಚರ್, ಅಂದ್ರೆ ಅಲ್ಲಿನ ಲೋಕಲ್ ಕಂಪನಿ ಜೊತೆ ಸೇರಿ ಬಿಸ್ನೆಸ್ ಮಾಡೋದು. ಇದು ಎರಡರ ನಡುವಿನ ಒಂದು ಬ್ಯಾಲೆನ್ಸ್. ಕೊನೆಯದಾಗಿ ಆನ್ಲೈನ್ ಅಥವಾ ಡಿಜಿಟಲ್ ದಾರಿ. ಇದರಲ್ಲಿ ಹೂಡಿಕೆ ಕಡಿಮೆ, ವೇಗವಾಗಿ ತಲುಪಬಹುದು, ಕಂಟ್ರೋಲ್ ಕೂಡ ನನ್ನ ಕೈಲಿರುತ್ತೆ. ಸೊ ಪ್ರತಿಯೊಂದರಲ್ಲೂ ಪ್ಲಸ್ ಮೈನಸ್ ಇದೆ.
ನಾಲ್ಕು ದಾರಿಗಳ ಬಗ್ಗೆ ಗೊತ್ತಾಯ್ತು, ಸರಿ. ಆದ್ರೆ ಇದರಲ್ಲಿ ಯಾವುದು ಬೆಸ್ಟ್, ಯಾವುದು ನಮಗೆ ಸರಿ ಹೊಂದುತ್ತೆ? ಈಗ ನಾವು ಈ ಇಡೀ ಪ್ರಕ್ರಿಯೆಯ ಅತ್ಯಂತ ನಿರ್ಣಾಯಕ ಘಟ್ಟಕ್ಕೆ ಬಂದಿದ್ದೀವಿ, ಅದೇ ಸರಿಯಾದ ದಾರಿಯನ್ನ ಆಯ್ಕೆ ಮಾಡೋದು. ಹಾಗಾದ್ರೆ ನಮ್ಮ ಬೀನ್ ಬಾಕ್ಸ್ ಕತೆಗೆ ವಾಪಸ್ ಬರೋಣ. ಇವರಿಗೆ ಯಾವ ದಾರಿ ಬೆಸ್ಟ್ ಅಂತ ಅನ್ಸುತ್ತೆ? ಯಾವುದೇ ಒಂದು ಆಯ್ಕೆ ಬೆಸ್ಟ್ ಅಂತ ಹೇಳೋದು ಆ ಕಂಪನಿಯ ಆದ್ಯತೆಗಳ ಮೇಲೆ ನಿಂತಿರುತ್ತೆ. ಅಂದ್ರೆ ಅವರಿಗೆ ಏನು ಮುಖ್ಯ? ಮಾರ್ಕೆಟ್ ಮೇಲೆ ಫುಲ್ ಕಂಟ್ರೋಲ್ ಬೇಕಾ ಅಥವಾ ಆದಷ್ಟು ಬೇಗ ಶುರು ಮಾಡಬೇಕಾ? ಹೂಡಿಕೆ ಕಡಿಮೆ ಇರಬೇಕಾ? ಸ್ಥಳೀಯ ಜ್ಞಾನ ಮುಖ್ಯನಾ? ಹೀಗೆ ಈ ಎಲ್ಲ ಮಾನದಂಡಗಳನ್ನ ಇಟ್ಕೊಂಡು ನಾವು ನಿರ್ಧಾರ ಮಾಡಬೇಕಾಗತ್ತೆ. ಈಗ ಬೀನ್ ಬಾಕ್ಸ್ ಕೇಸ್ನಲ್ಲಿ ನೋಡೋದಾದ್ರೆ ಅವರ ಆದ್ಯತೆಗಳು ತುಂಬಾನೇ ಕ್ಲಿಯರ್ ಆಗಿವೆ. ನೋಡಿ, ಅವರಿಗೆ ಎಲ್ಲಕ್ಕಿಂತ ಮುಖ್ಯ ಲೋಕಲ್ ನಾಲೆಡ್ಜ್, ಅಂದ್ರೆ ಸ್ಥಳೀಯ ಜ್ಞಾನ. ಅದಕ್ಕೆ 40% ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಎರಡನೇ ಪ್ರಿಯಾರಿಟಿ ಸ್ಪೀಡ್, ಅಂದ್ರೆ ವೇಗ, ಅದಕ್ಕೆ 30%. ಸೊ ಈ ಎರಡೇ ಅಂಶಗಳು ಅವರ ನಿರ್ಧಾರವನ್ನ ಬಹುತೇಕ ಫೈನಲ್ ಮಾಡ್ತವೆ. ಅವರ ಪ್ರಯಾರಿಟಿಗಳನ್ನು ನೋಡಿದ್ರೆ ಬೀನ್ ಬಾಕ್ಸ್ಗೆ ಎರಡು ಆಪ್ಷನ್ಗಳು ಮುಂಚೂಣಿಯಲ್ಲಿವೆ. ಒಂದು ಡಿಸ್ಟ್ರಿಬ್ಯೂಟರ್ ಅಥವಾ ಏಜೆಂಟ್. ಇದರ ಪ್ಲಸ್ ಪಾಯಿಂಟ್ ಅಂದ್ರೆ ತುಂಬಾ ಫಾಸ್ಟಾಗಿ ಎಂಟ್ರಿ ಕೊಡ್ಬೋದು, ಹೂಡಿಕೆಯೂ ಕಡಿಮೆ. ಆದರೆ ಮೈನಸ್ ಏನು ಅಂದ್ರೆ ಕಂಟ್ರೋಲ್ ಕಡಿಮೆ ಇರುತ್ತೆ, ಮತ್ತೆ ಲೋಕಲ್ ಮಾರ್ಕೆಟ್ ಬಗ್ಗೆ ಅಷ್ಟೊಂದು ತಿಳ್ಕೊಳಕ್ಕಾಗಲ್ಲ. ಇನ್ನೊಂದು ಕಡೆ ಇದೆ ಜಾಯಿಂಟ್ ವೆಂಚರ್. ಇಲ್ಲಿ ಆಳವಾದ ಸ್ಥಳೀಯ ಜ್ಞಾನ ಸಿಗುತ್ತೆ, ರಿಸ್ಕ್, ಹೂಡಿಕೆ ಎಲ್ಲ ಶೇರ್ ಆಗುತ್ತೆ. ಆದರೆ ಡಿಸ್ಟ್ರಿಬ್ಯೂಟರ್ಗೆ ಹೋಲಿಸಿದ್ರೆ ಇದು ಸ್ವಲ್ಪ ನಿಧಾನ. ಹಾಗಾದ್ರೆ ಈ ಎಲ್ಲ ವಿಶ್ಲೇಷಣೆಯ ನಂತರ ಬೀನ್ ಬಾಕ್ಸ್ಗೆ ಯಾವುದು ಬೆಸ್ಟ್ ಸ್ಟ್ರಾಟಜಿ? ಉತ್ತರ ಜಾಯಿಂಟ್ ವೆಂಚರ್. ಯಾಕಂದ್ರೆ ಅವರಿಗೆ ಬೇಕಾಗಿದ್ದ ಸ್ಥಳೀಯ ಜ್ಞಾನ ಇಲ್ಲಿ ಸಿಗುತ್ತೆ, ಮತ್ತೆ ಸ್ಪೀಡ್ ಕೂಡ ಒಂದು ಹದದಲ್ಲಿರುತ್ತೆ. ಸೊ ಇದು ವೇಗ, ನಿಯಂತ್ರಣ ಮತ್ತು ಅತ್ಯಂತ ಮುಖ್ಯವಾದ ಸ್ಥಳೀಯ ಜ್ಞಾನದ ನಡುವೆ ಒಂದು ಪರ್ಫೆಕ್ಟ್ ಬ್ಯಾಲೆನ್ಸ್ ಕೊಡುತ್ತೆ.
ಸರಿ, ಸ್ಟ್ರಾಟಜಿ ಫೈನಲ್ ಆಯ್ತು. ಆದ್ರೆ ಪ್ಲಾನ್ ಮಾಡೋದು ಒಂದು ಭಾಗ ಅಷ್ಟೇ, ಅದನ್ನ ಕಾರ್ಯರೂಪಕ್ಕೆ ತರೋದೇ ಅಸಲಿ ಚಾಲೆಂಜ್. ಸೊ ಪ್ಲಾನ್ನಿಂದ ಆಕ್ಷನ್ಗೆ ಹೋಗೋದು ಹೇಗೆ? ಬನ್ನಿ, ನಮ್ಮ ಕೊನೆ ಸೆಕ್ಷನ್ನಲ್ಲಿ ಇದನ್ನ ನೋಡೋಣ.
ಈ ಜಾಯಿಂಟ್ ವೆಂಚರ್ ಪ್ಲಾನನ್ನ ಕಾರ್ಯರೂಪಕ್ಕೆ ತರಬೇಕಾದ್ರೆ ಈ ನಾಲ್ಕು ಹಂತಗಳು ಬಹಳ ಮುಖ್ಯ. ಮೊದಲು ನಮ್ಮ ಜೆವಿ ಪಾರ್ಟ್ನರ್ ಜೊತೆಗಿನ ಒಪ್ಪಂದವನ್ನ ಫೈನಲ್ ಮಾಡ್ಕೋಬೇಕು. ಎರಡನೇದಾಗಿ ಅಲ್ಲಿನ ಸ್ಥಳೀಯ ಕಾನೂನುಗಳನ್ನ ಪಾಲಿಸಬೇಕು. ಮೂರನೇದು ಸಪ್ಲೈ ಚೈನ್ ಮತ್ತು ಲಾಜಿಸ್ಟಿಕ್ಸ್, ಅಂದ್ರೆ ಸರಕು ಸಾಗಾಟ ವ್ಯವಸ್ಥೆಯನ್ನ ಸರಿಯಾಗಿ ಸ್ಥಾಪಿಸಬೇಕು. ಕೊನೆಯದಾಗಿ ಮಾರ್ಕೆಟ್ನಲ್ಲಿ ಪ್ರಾಡಕ್ಟನ್ನ ಲಾಂಚ್ ಮಾಡಬೇಕು. ಪ್ರತಿಯೊಂದು ಹೆಜ್ಜೆಯೂ ಇಲ್ಲಿ ಇಂಪಾರ್ಟೆಂಟ್. ಯಾವುದೇ ಪ್ಲಾನ್ಗೆ ಒಂದು ಟೈಮ್ಲೈನ್ ಇರಲೇಬೇಕು. ನೋಡಿ, ಮೊದಲ ಒಂದೆರಡು ತಿಂಗಳು ಪ್ರೀ ಲಾಂಚ್ ಫೇಸ್. ಇಲ್ಲಿ ಬ್ರ್ಯಾಂಡ್ ಬಿಲ್ಡಿಂಗ್, ಸರ್ಕಾರದಿಂದ ಪರ್ಮಿಷನ್ ತಗೊಳ್ಳೋದು, ಈ ಎಲ್ಲ ಕೆಲಸಗಳನ್ನ ಮಾಡಬೇಕು. ಮೂರನೇ ತಿಂಗಳು ಲಾಂಚ್, ಅಂದ್ರೆ ಪ್ರಾಡಕ್ಟನ್ನ ರಿಲೀಸ್ ಮಾಡೋದು, ಮಾರ್ಕೆಟಿಂಗ್ ಶುರು ಮಾಡೋದು. ಆಮೇಲೆ 4ರಿಂದ 6ನೇ ತಿಂಗಳವರೆಗೆ ಪೋಸ್ಟ್ ಲಾಂಚ್ ಫೇಸ್. ಇಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಬೇಕು, ಕಸ್ಟಮರ್ ಫೀಡ್ಬ್ಯಾಕ್ ತಗೋಬೇಕು.
ನಾವು ಮಾಡ್ತಿರೋ ಕೆಲಸ ಸಕ್ಸಸ್ ಆಗ್ತಿದ್ಯೋ ಇಲ್ವೋ ಅಂತ ಹೇಗ್ ಗೊತ್ತಾಗತ್ತೆ? ಅದಕ್ಕೆ ನಾವು ಯಶಸ್ಸನ್ನ ಅಳೆಯೋಕೆ ಕೆಲವು ಮಾನದಂಡಗಳನ್ನ ಮೊದಲೇ ಫಿಕ್ಸ್ ಮಾಡ್ಕೋಬೇಕು. ಇದನ್ನೇ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಸ್ ಅಥವಾ KPIs ಅಂತ ಕರೀತಾರೆ. ಉದಾಹರಣೆಗೆ, ನಮ್ಮ ಟಾರ್ಗೆಟ್ ಮಾರ್ಕೆಟ್ ಶೇರ್ ಎಷ್ಟು, ಒಬ್ಬ ಕಸ್ಟಮರ್ನ ಗಳಿಸೋಕೆ ಎಷ್ಟು ಖರ್ಚಾಗ್ತಿದೆ, ನಮ್ಮ ಆದಾಯ ಎಷ್ಟು, ಹೂಡಿಕೆ ಮೇಲೆ ಎಷ್ಟು ರಿಟರ್ನ್ಸ್ ಬರ್ತಿದೆ. ಈ ರೀತಿ ಮೆಟ್ರಿಕ್ಸ್ ಇಟ್ಕೊಂಡ್ರೆ ನಾವು ಸರಿಯಾದ ದಾರಿಯಲ್ಲಿ ಇದೀವಾ ಇಲ್ವೋ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಕೊನೆಯದಾಗಿ ಈ ಒಂದು ಪ್ರಬಲವಾದ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಯಾವ ಮಾರುಕಟ್ಟೆ ಪ್ರವೇಶ ತಂತ್ರವು ವೇಗ, ನಿಯಂತ್ರಣ ಮತ್ತು ಲಾಭದಾಯಕತೆ ನಡುವೆ ಸರಿಯಾದ ಸಮತೋಲನವನ್ನು ಕೊಡುತ್ತೆ, ಅದೇ ಸಮಯದಲ್ಲಿ ರಿಸ್ಕ್ ಅನ್ನು ಕಡಿಮೆ ಮಾಡಿ ನಮ್ಮ ದೀರ್ಘಕಾಲೀನ ಗುರಿಗಳಿಗೆ ಹೇಗೆ ಹೊಂದಿಕೊಡುತ್ತೆ? ನೋಡಿ, ಯಾವುದೇ ಕಂಪನಿ ಹೊಸ ಮಾರ್ಕೆಟ್ಗೆ ಹೋಗುವಾಗ ಈ ಪ್ರಶ್ನೆಯನ್ನ ತನ್ನಗೆ ತಾನೇ ಕೇಳ್ಕೊಳ್ಳೇಬೇಕು. ಯಾಕಂದ್ರೆ ಇದಕ್ಕೆ ಸಿಗುವ ಸರಿಯಾದ ಉತ್ತರ ಕೇವಲ ಸದ್ಯದ ಲಾಭವನ್ನಲ್ಲ, ಬದಲಾಗಿ ದೀರ್ಘಕಾಲದ ಯಶಸ್ಸಿಗೆ ಅಡಿಪಾಯ ಆಗುತ್ತೆ.